ಮಂದಗಾಮಿಗಳ ಯುಗ ಸಾವಿರದ ಎಂಟುನೂರ ಎಂಬತ್ತೈದರಿಂದ ಸಾವಿರದ ಒಂಬೈನೂರ ಐದರವರೆಗೆ ಈ ಕಾಲಘಟ್ಟವನ್ನು ಮಂದಗಾಮಿಗಳ ಯುಗ ಎಂದು ಕರೆಯುತ್ತಾರೆ. ರಾಷ್ಟ್ರೀಯ ಕಾಂಗ್ರೆಸ್ಸಿನ ಆರಂಭಿಕ ನಾಯಕರನ್ನು ಮಂದಗಾಮಿಗಳು ಅಥವಾ ಸೌಮ್ಯ ಸ್ವಭಾವದ ಮೃದುವಾದಂಥ ವ್ಯಕ್ತಿಗಳು ಎಂದು ಕನ್ ಕರೆಯಲಾಗುತ್ತದೆ. ಇಲ್ಲಿ ಇವರ ಭಾವನೆ ಯಾವ ರೀತಿ ಇತ್ತಪ್ಪ ಅಂದರೆ, ಸಂವಿಧಾನಾತ್ಮಕವಾದಂತಹ ನೀತಿಗಳನ್ನು ಒಳಗೊಂಡಿದ್ದರು. ಪ್ರಾರ್ಥನೆ, ಭಜನೆ, ಪ್ರತಿಭಟನೆ, ಬೇಡಿಕೆಯ ಮನೋಭಾವ, ಅವರ ಮನವೊಲಿಸುವಂತಹ ಅಂದರೆ ಬ್ರಿಟಿಷರ ಮನವೊಲಿಕೆ ಮಾಡುವುದರ ಮೂಲಕ ತಮ್ಮ ಆಶೋತ್ತರಗಳನ್ನು, ತಮ್ಮ ಬೇಕು ಬೇಡಿಕೆಗಳನ್ನು ಈಡೇರಿಸುವ ಮನೋಭಾವವುಳ್ಳವರಾಗಿದ್ದರು. ಹಾಗಾದರೆ ಯಾವ ಯಾವ ಕ್ಷೇತ್ರಗಳ ಸುಧಾರಣೆಗಾಗಿ ಇವರು ಈ ನಿಲುವನ್ನು ತೆಗೆದುಕೊಂಡರು ಅನ್ನೋ ಅಂದರೆ ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕ ಕ್ಷೇತ್ರಗಳ ಸುಧಾರಣೆಗಾಗಿ ಬ್ರಿಟಿಷರನ್ನು ಕೈ ಹಿಡಿದು ಬೇಡುವ ಮನೋಭಾವವನ್ನು ಇವರು ಒಳಗೊಂಡಿದ್ದರು. ಹಾಗಾದರೆ ಅಂತಹ ವ್ಯಕ್ತಿಗಳು ಯಾರ್ಯಾರು? ಮೊದಲನೇದಾಗಿ ದಾದಾಬಾಯಿ ನವರೋಜಿ, ಸುರೇಂದ್ರನಾಥ್ ಬ್ಯಾನರ್ಜಿ, ಗೋಪಾಲಕೃಷ್ಣ ಗೋಖಲೆ, ಮಹಾದೇವ ಗೋವಿಂದ ರಾನಡೆ ಮತ್ತು ಇನ್ ಮುಂತಾದ ನಾಯಕರುಗಳು ಇವರು ಏನಾಗಿದ್ರಪ್ಪ ಅಂದ್ರೆ ಮಂದಗಾಮಿಗಳಾಗಿದ್ದರು. ಹಾಗಾದರೆ ಇವರು ಪ್ರಾರ್ಥನೆ, ಭಜನೆ, ಬೇಡಿಕೆಯ ಮನೋಭಾವಕ್ಕೆ ಬಗ್ಗಿದವಂತಹ ಬ್ರಿಟಿಷರು ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಕ್ಕೆ ಸಾಧ್ಯ ಆಯಿತು? ಈ ಹೋರಾಟದ ಫಲವಾಗಿ ಅಂದರೆ ಮಂದಗಾಮಿಗಳ ಹೋರಾಟದ ಫಲವಾಗಿ ಭಾರತೀಯರು ಶಾಸನ ಸಭೆಗಳನ್ನು ಪ್ರವೇಶಿಸಲು ಸಾಧ್ಯವಾಯಿತು ಮೊದಲನೇದಾಗಿ. ಅಷ್ಟೇ ಅಲ್ಲದೆ ಬಡತನಕ್ಕೆ ಅಂದರೆ ಭಾರತದಲ್ಲಿರುವಂತಹ ಬಡತನಕ್ಕೆ ಮುಖ್ಯ ಕಾರಣ ಯಾರು ಎಂಬುದರ ಅರಿವು ಇವರಿಗಾಯಿತು. ನೆಕ್ಸ್ಟ್, ರಾಜಕೀಯ ಸಂಘರ್ಷಕ್ಕೆ ಬೇಕಾದಂಥ ತರಬೇತಿಯನ್ನು ಪಡೆಯಲು ಇವರು ಮುಂದಾದರು. ಅದೇ ರೀತಿಯಾಗಿ ರಾಷ್ಟ್ರವ್ಯಾಪಿಯಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋ ಭಾವನೆ ಈ ಮಂದಗಾಮಿಗಳಲ್ಲಿ ಉಂಟಾಯಿತು. ಹಾಗಾದರೆ ಇವರ ಬೇಡಿಕೆಗಳೇನೇನಿದ್ವು? ವಾಕ್ ಮತ್ತು ಮುದ್ರಣ ಸ್ವಾತಂತ್ರ್ಯ, ಕಾರ್ಯಾಂಗದಿಂದ ನ್ಯಾಯಾಂಗವನ್ನು ಬೇರ್ಪಡಿಸುವುದು, ಸೈನಿಕ ವೆಚ್ಚ ಕಡಿತ ಮಾಡುವುದು, ಪ್ರಾಥಮಿಕ, ಪ್ರೌಢ ಮತ್ತು ತಾಂತ್ರಿಕ ಶಿಕ್ಷಣದ ಅನುಷ್ಠಾನ, ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆಯ ರದ್ದತಿ, ಬ್ಯಾಂಕಿಂಗ್, ನೀರಾವರಿ, ವೈದ್ಯಕೀಯ ಮತ್ತು ಆರೋಗ್ಯ ಸೌಲಭ್ಯಗಳು, ಉಪ್ಪಿನ ಸುಂಕದ ಸಂಪೂರ್ಣ ರದ್ದತಿ, ಇಂಗ್ಲೆಂಡ್ ಮತ್ತು ಇಂಡಿಯಾದಲ್ಲಿ ಏಕಕಾಲದಲ್ಲಿ I A S ಪರೀಕ್ಷೆ ನಡೆಸುವುದು, ಕೇಂದ್ರ ಮತ್ತು ಪ್ರಾಂತೀಯ ಶಾಸನ ಸಭೆಗಳಲ್ಲಿ ಭಾರತೀಯರಿಗೆ ಪ್ರಾತಿನಿಧ್ಯ ನೀಡುವುದು, ಉನ್ನತ ಹುದ್ದೆಗಳಿಗೆ ಭಾರತೀಯರನ್ನು ನೇಮಿಸುವುದು ಮುಂತಾದವುಗಳು.
ಈ ಎಲ್ಲ ಬೇಡಿಕೆಗಳನ್ನು ಇಟ್ಟಿದ್ದರು ಮಂದಗಾಮಿಗಳು. ಇವರ ಭಾವನೆ ಯಾವ ರೀತಿ ಇತ್ತಪ್ಪ ಅಂದ್ರೆ, ಯಾವುದೇ ಹಣ್ಣಿನ ಮರ ಆಗಿರ್ಬೋದು, ಆ ಹಣ್ಣು ತಾನಾಗೇ ಬಿದ್ದ ನಂತರ ಆ ಹಣ್ಣನ್ನು ತಿನ್ನಬೇಕು ಎನ್ನುವ ಭಾವ ಇತ್ತು. ಅಂದರೆ ನ್ಯಾಚುರಲಾಗಿ, ಸ್ವಾಭಾವಿಕವಾಗಿ ಅದು ತನ್ನ ಶಕ್ತಿಯನ್ನು ಕಳೆದುಕೊಂಡು ಬೀಳುತ್ತಲ್ಲ, ಅವಾಗ ಬಿದ್ದಾಗ ನಾವೇನು ಮಾಡಬೇಕು, ಅದರ ಸ್ವಾದವನ್ನು ಪಡೆದುಕೊಳ್ಳಬೇಕು ಎನ್ನುವ ಭಾವ ಇತ್ತು. ಅಂದರೆ ಬ್ರಿಟಿಷರು ತಾವಾಗಿಯೇ ಬಿಟ್ಟು ಹೋದ್ರೆ ನಾವು ಸ್ವಾತಂತ್ರ್ಯವಾಗಿ ಇದ್ರಾಯಿತು ಎನ್ನೋ ಭಾವನೆ ಮಂದಗಾಮಿಗಳಲ್ಲಿ ಇತ್ತು. ಆದರೆ ನಂತರದಲ್ಲಿ ಬಂದಂತಹ ತೀವ್ರಗಾಮಿಗಳು ಏನು ಮಾಡಿದ್ರಪ್ಪ ಅಂದ್ರೆ, ಅದು ಹಣ್ಣು ನಾವು ಈಗ ತಿನ್ನಬೇಕು ಎನ್ನುವ ಭಾವನೆಯಿಂದ ಕಲ್ಲು ಹೊಡೆದು ಅಥವಾ ಗುರಿಯಿಟ್ಟು ಬಾಣದಿಂದಲೋ ಆಗಿರ್ಬೋದು, ಯಾವುದೇ ಶಸ್ತ್ರಾಸ್ತ್ರಗಳನ್ನು ಬಳಸುವುದರ ಮೂಲಕ ಅವುಗಳನ್ನು ಆ ಕ್ಷಣ ತಿನ್ನಬೇಕು ಅನ್ಸಿತ್ತಂದ್ರೆ ತಿಂದು ಬಿಡಬೇಕು ಎಂಬ ಭಾವನೆಯನ್ನು ತೀವ್ರಗಾಮಿಗಳು ಹೊಂದಿದ್ದರು. ಹಾಗಾದರೆ ಮುಂದಿನ ತರಗತಿಯಲ್ಲಿ ನಾವು ತೀವ್ರಗಾಮಿಗಳ ಕಾಲಘಟ್ಟದ ಬಗ್ಗೆ ತಿಳಿದುಕೊಳ್ಳೋಣ.